ಅಲ್ಲ ಸಂಪುಟ ಮತ್ತು ಬದಲಾವಣೆ ಇದ್ರೆ ಬದಲಾವಣೆ ಆಗೇ ಆಗುತ್ತಾರೆ ಮತ್ತು ಹೊಸ ಹಳಬ್ರು ಹೋಗಿ ಹೊಸವ್ರು ಬಂದೇ ಬರ್ತಾರೆ ಸೊ ಮುಂಚೆ ಕೂಡ ಮೂವತ್ತು ತಿಂಗಳ ನಂತರ ಮಾಡ್ಬೇಕಂತ ಒಂದು ಚರ್ಚೆ ನಡೀತಾ ಇತ್ತು ಅದೇನು ಅಂತಿಮ ಹಂತಕ್ಕೆ ಬಂದಿರ್ಬೋದು ಬಹುಶಃ ಆದ ಅವ್ರಿಗೇ ಬಿಟ್ಟದಲ್ಲ ಡಬ್ಬಿಗೆ ಹೆಂಗ್ ಗೊತ್ತಾಗಬೇಕು ಯಾರಿಗೆ ಕೈ ಬಿಡ್ತಾರ ಯಾರಿಗೆ ಹೊಸ ಕೊಡ್ತಾರ ಕಂಡೀಷನ್ ಇಷ್ಟು ತಿಂಗಳಾದ ಕೂಡ ನೀವು ಬೇರೆ ಹಿರಿಯ ಸಚಿವ ಸಚಿವರಿಗೆ ಯಾರ್ಯಾರಿಗೆ ಏನಾದರೂ ಮಾತುಕತೆ ಆಗಿತ್ತ ಅಂತ ಇಲ್ಲ ಅದು ನಮ್ ಲೆವೆಲ್ ಆದ್ರ ಮೇಲ್ಗಡೆ ಆಗಿರ್ಬೇಕಾದ್ರೂ ನಮ್ಮ ಲೆವೆಲ್ ಅಲ್ಲಿ ಏನೋ ಚರ್ಚೆ ಆಗಿಲ್ಲ ಹಾಗಿದ್ರೆ ಡೈಲಿ ಲೆವೆಲ್ ಏನಾದ್ರೂ ಆದ್ರೂ ಆಗಿರ್ಬೋದು ಅದ್ರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ ಅಲ್ಲ ಸರ್ ಪಕ್ಷದಿರ್ಧಾರ್ಥರು ಎಲ್ಲರೂ ಪಾಲನೆ ಮಾಡ್ಲೇಬೇಕಾಯ್ತು ಅಲ್ಲ ಅವ್ರು ಹೇಳಿದ್ದು ಎಲ್ಲರೂ ಪಾಲನೆ ಮಾಡ್ಬೇಕಾಗ್ತೈತೆ ಸೊ ಯಾರಿಗೆ ಬಿಡ್ತಾರೆ ಅವರು ಪಕ್ಷದ ಕೆಲಸಕ್ಕೆ ಹೋಗಲೇಬೇಕು ಯಾರು ಮಂತ್ರಿ ಆಗಿರ್ತಾರೋ ಅವ್ರ ಆಗಿ ಕೆಲಸ ಮಾಡ್ತಾರಷ್ಟೇ ಒಂದು ಈ ಸಚಿವರು ಏನಿದ್ದಾರೆ ಅವ್ರನ್ನ ಯಾವ ಮಾನದಂಡದಲ್ಲಿ ಅದನ್ನ ನಮಗೆ ಹೆಂಗ ಗೊತ್ತಾಗ ಈಗ ಯಾರು ಸಿ ಎಂ ಅಧ್ಯಕ್ಷರು ಜನರಲ್ ಸೆಕ್ರೆಟರಿ ಅವ್ರು ಮಾಡೋರು ಮಾನದಂಡ ಈಗ ಅವ್ರ ಮಾನದಂಡ ಮಾಡಿದ್ರೆ ಹೆಂಗ್ ಮಾಡ್ತಾರೆ ಏನ್ ಮಾಡ್ತಾರೆ ನಮ್ಗೆ ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ ಇಲ್ಲ ಈಗ ಅದನ್ನೇ ನೀವೇ ಇಲ್ಲೇ ಹೇಳಿ ಹೆಂಗೆ ಈಗ ನೀವೆಲ್ಲ ಕೇಳಿ ನಾ ಏನ್ ಮಾಡ್ಲಿಕ್ಕೆ ಅದಕ್ಕೆ ನಾವು ನಮ್ಮ ಕಡೆ ಉತ್ತರ ಇಪ್ಪತ್ತೆಂಟರ ವಿಚಾರಕ್ಕೆ ಚರ್ಚೆ ನಡೆದಿಲ್ಲ ಇನ್ನು ಇನ್ನು ನಿನ್ನೆ ಹೇಳಿದಾರೆ ಫಸ್ಟ್ ಟೈಮ್ ಸಿ ಎಂ ಅವರು ಚರ್ಚೆ ಆಗಬೇಕು ಡೆಲ್ಲಿ ಮಠದಲ್ಲಿ ಆಗಬೇಕು ಬೆಂಗಳೂರು ಮಠದಲ್ಲಿ ಆಗಬೇಕು ಅದು ಅಂತಿಮವಾಗಿ ಎಮ್ಮು ಡಿ ಸಿ ಎಮ್ಮು ನಿರ್ಧಾರ ಮಾಡ್ತಾರೆ ಸರ್ ಒಬ್ರು ಸೀನಿಯರ್ ನೀವು ಸಚಿವರು ಇದ್ದೀರಿ ಈ ರಿಪಲ್ ಆಗೋದ್ರಿಂದ ಸರ್ಕಾರಕ್ಕೆ ಎಷ್ಟೊಂದು ಅನುಕೂಲ ಆಗಬಹುದ ಮುಂಚೆನೇ ಅರ್ಧ ಅರ್ಧ ಮಾಡಬೇಕಂತ ಒಂದು ಚರ್ಚೆ ಕೇಳಿ ಬರ್ತಾ ಇತ್ತು ಅರ್ಧ ಮಾಡಬೇಕು ಅರ್ಧ ಮಾಡಬೇಕಂದ್ರೆ ಅದೇನು ಆ ಪಾಲಿಸಿಯಲ್ಲಿ ಮಾಡಬಹುದು ಸೊ ಅಂತಿಮವಾಗಿ ಹೈಕಮಾಂಡ್ ಡಿಸಿಷನ್ ಫೈನಲ್ ಬೆಳಗಾವಿಯಲ್ಲಿ ಯಾರು ಹಾ ನಾವ್ ಹೆಂಗ್ ಕೇಳಲಿಕ್ಕೆ ಬರ್ತದೆ ನಾವೇನ್ ಹೇಳಿ ನಾವ್ ಬಹಳ ಸೀನಿಯರ್ ಅದಾರ ನಮ್ಮಲ್ಲಿ ನಾಲ್ಕು ಸಲ ಐದ್ ಸಲ ಆದ್ರು ಇದಾರೆ ಸೊ ಹೈಕಮಂಡ್ ಯಾವ ರೀತಿ ನಿರ್ಧಾರ ಮಾಡುದು ಅವ್ರಿಗೆ ಬಿಟ್ಟಂತ ನಾವು ಹೀಗೆ ಇವ್ರೇ ಆಗ್ತಾರ ಇವ್ರೇ ಆಗ್ತಾರ ಇವ್ರ ಆಗೋಲ್ಲ ಅಂತ ಇಲ್ಲ ಅವಾಗ ಅವಾಗ ರೆಸ್ಟ್ರಿಕ್ಷನ್ ಇರಲಿಲ್ಲ ಮಂತ್ರಿ ಮಂಡಲ ಇಷ್ಟೇ ಅಂತ ಈಗ 34 ಜನಕ್ಕೆ ಹೆಚ್ಚಿಗೆ ಮಾಡ್ಲಿಕ್ಕೆ ಭಾಳಷ್ಟು ಅಂತ ಬಹಳಷ್ಟು ಸಿನ್ಯಾರಿಯಟಿಇದ್ರು ಉಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತರೊಂದಿಗೆ ಮಾತುಕತೆ ಮಾಡಬೇಕು ಏನು ಗೊತ್ತಿಲ್ಲ ನಾವು ಮಾಡೋರಲ್ಲ ನಿಮ್ಮ ಕಡೆಯಿಂದ ಯಾರಾದರೂ ಇನ್ಫ್ಲುಯೆನ್ಸ್ ಮಾಡೋ ಸ್ಟಾರ್ ಆಗಿದೆ ನಮಗೆ ಹೇಳ್ತಿದ್ವಿ ಅಂತನ್ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಾವು ಮಾಡೋ ಸ್ಟಾರ್ ಆಗಿಲ್ಲ ಅಲ್ಲ ಅದನ್ನೆಲ್ಲ ಹೇಳವ್ರೆ ಆಲ್ರೆಡಿ ನಾವು ಮಾಡ್ಬೇಕಂತ ಎಲ್ಲರೂ ಹೇಳಿದ್ದೀವಿ ಸರ್ಕಾರ ನಿರ್ಧಾರ ಮಾಡ್ಬೇಕಷ್ಟೇ ನಾವೆಲ್ಲ ಶಾಸಕರು ಜಿಲ್ಲೆ ಓಡದಿದೆ ಆವಾದ್ರದೇಶವಾಗಿ ಲಕ್ಷ್ಮಣ್ ಸವದಿ ಅವರು ಎಲ್ಲರೂ ಪಾಣೆ ಮಾಡ್ತಾರೆ ಯಾಕೆ ನಾ ಹೇಳಲ್ಲ ಸೀನಿಯರ್ ಬಹಳ ಜನ ಇದಾರೆ ನಮ್ಮ ಜಿಲ್ಲೆಯಲ್ಲಿ ಇದಾರೋ ಹೊರಗಡೆ ಕೂಡ ಇದಾರೆ ಅಂತಿಮವಾಗಿ ಯಾರಿಗೆ ಲಕ್ಷ್ಮಿ ಒಲಿತಿದೆ ಹೇಳಕ್ ಆಗೋಲ್ಲ ನೋಡೋಣ ಇಲ್ಲ ಇಲ್ಲ ನಾವು ನೋಡಿ ನಾವು ಅದನ್ನು ಉತ್ತರ ಕೊಡುವಂಥ ಸ್ಥಾನದಲ್ಲಿಲ್ಲ ತಿಳಿದೀನಿ ಸುಖಾದ್ ನೋಡೋಣ ವೇಟ್ ಮಾಡೋಣ ಸರ್ ಲಾಸ್ಟ್ ನಿನ್ನೆ ಸಿಎಂ ಅವರು ಹೇಳಿರುವಂತದ್ದು ಈ ಉತ್ತರಾಧಿಕಾರಿ ಚರ್ಚೆ ಬಗ್ಗೆ ಆ ರೀತಿ ಲೀಡರ್ ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಇದು ಸೈದ್ಧಾಂತಿಕವಾಗಿ ನಾವು ಹೇಳಲ್ಲ ನಿಮ್ ಮುಂದೆ ಹೇಳಿ ಕಿತ್ತಾಗಿ ಹೇಳೇವಿ ಯಾಕೆಂದ್ರೆ ಅವ್ರು ಹೇಳಿದ್ದು ಅಲ್ಲಿಂದ ನಾಯಕ ಹೇಳಿದಾರೆ ಒಟ್ಟಾಗಿ ಸಿ ಎಮ್ ಡಿ ಸಿ ಎಮ್ ಅಧ್ಯಕ್ಷ ಅಂತ ಎಲ್ಲಿ ಹೇಳಲ್ಲ ಅದು ಆ ಥರ ಬಂದ ನಿರ್ಮಾಣ ಅವಶ್ಯಕತೆ ಇಲ್ಲ ಯಾಕಂದರೆ ಅವ್ರು ಹೇಳಿದ್ದು ಕ್ಲಿಯರ್ ಇದೆ ಅದು ಪಾರ್ಟಿ ಬಿಟ್ಟು ಅದು ಸಂಘಟನೆ ಆರ್ಗನೈಸೇಷನ್ ಸೊ ಸಿ ಸಿಎಂ ಅದಕ್ಕೆ ಯಾವ್ದು ರೀತಿಯಿಂದ ಕನೆಕ್ಟ್ ಇಲ್ಲ ಸಿಎಂ ಅವರು ಒಪ್ಕೊಂಡಿದ್ದಾರೆ ನಮ್ಮ ನಂತರ ಅದಾದ ವಿಷಯ ಬೇರೆ ಅದು ಓಕೆ